Audio Jungle.
ಎಷ್ಟು ಕೆಲಸ ಉಂಟು ನನಗೆ. ಅವಳು ಒಂದು ಮಾತನಾಡಲಿಕ್ಕೆ ಬಂದರೆ ಅದು ಮಾತನಾಡಿಯೇ ಇರಬೇಕು. ಈಗ ಮಕ್ಕಳು ಶಾಲೆಯಿಂದ ಬರಲಿಕ್ಕೆ ಆದರು, ಇವೆಲ್ಲ ಕೆಲಸ ಆಗಬೇಕು. ಬಟ್ಟೆ ಎಲ್ಲ ಒಣಗಿದೆ, ಅದು ಮಡಚಿ ಎಲ್ಲ ಇಡಲಿಕ್ಕೆ ಉಂಟು. ಮತ್ತೆ ಬಂದರೆ ಮಕ್ಕಳ ಕಿರಿಕಿರಿ, ಅವರಿಗೆಲ್ಲ ಈಗ ತಿಂಡಿ ಎಲ್ಲ ಮಾಡಬೇಕು. ಅವರದ್ದು ಅವಸ್ಥೆ ಏನ ಇನ್ನು ದೇವರಿಗೆ ಗೊತ್ತು. ಇವತ್ತು ಮೀನಿನವನು ಬರಲಿಲ್ಲ. ಶ್ಯಾ, ಯಾವಾಗಲೂ ತರಕಾರಿ ತಿಂದು ಬೋರ್ ಆಗ್ತದೆ, ಮತ್ತು ಅವರಿಗೆಲ್ಲ ಮೀನೇ ಬೇಕು. ಏನು ಇವತ್ತು ಮೀನಿನವನು ಬರಲಿಲ್ಲ?
ಅಕ್ಕ, ಏನು ಕೆಲಸ ಆಯ್ತಾ ಇವತ್ತು?
ಎಂತ ಕೆಲಸ, ಮಾತನಾಡಿ ಮಾತನಾಡಿ ಇಲ್ಲೇ ನಾನು.
ಮೀನವನು ಬರ್ಲಿಲ್ಲ ಅಕ್ಕ?
ಮೀನಿನವನು ಬರಲಿಲ್ಲ, ಅದೇ ನಾನು ಕಾಯ್ತಾ ಇದ್ದೇನೆ.
ನನಗೆ ಅಪ್ಪ ಹಣ ಕೊಟ್ಟು ಕಳಿಸಿದ್ರು ಮೀನ್ ತಂದು ಬಾ ಅಂತ. ಅವನು ಗಾಡಿ ಸೌಂಡೇ
ಎಷ್ಟು ಹೊತ್ತಾಯ್ತು, ಇನ್ನೂ ಸಹ ಬರಲಿಲ್ಲ. ಇಷ್ಟು ಟೈಮಿಗೆ ಬರಬೇಕಿತ್ತು.
ಅಲ್ಲ.
ಬರುದಿಲ್ವಾ ಅಂತ ಇವತ್ತು. ಈಗ ಮಕ್ಕಳು ಬರುವ ಟೈಮ್ ಆಯ್ತು.
ಅಲ್ಲ.
ಶಾಲೆಯಿಂದ. ಮತ್ತೆ ಎಲ್ಲಿ ಹೋಗಿ ಬಂದದ್ದು?
ನಾನು ಹೀಗೇನೆ ಎಲ್ಲಿ ಹೋಗ್ಲಿಕ್ಕೆ ಇರ್ಲಿಲ್ಲ ಅಕ್ಕ. ನೀನು ಬರ್ತೀಯಾ? ನಾಳದಲ್ಲಿ ಜಾತ್ರೆ ಉಂಟಲ್ಲ, ಬರ್ತೀಯಾ?
ನನ್ನನ್ನು ಕಳಿಸ್ತಾರ ಜಾತ್ರೆಗೆ?
ಅಲ್ಲ.
ಗೊತ್ತಿಲ್ಲ ಏನಂತ.
ಮಕ್ಕಳಿಗೆ ಎಕ್ಸಾಮ್ ಆಗಿದೆ ಅಕ್ಕ?
ನಾಳದ್ದು ಎಕ್ಸಾಮ್.
ಓ.
ಮತ್ತೆ ಜಾತ್ರೆಯ ಟೈಮಲ್ಲಿ ಇರುದು.
ನಂಗೆ 2 ದಿನ ಟ್ಯೂಷನ್ ಕೊಡ್ಲಿಕ್ಕೆ ಆಗುದಿಲ್ಲ ಅಕ್ಕ, ಯಾಕಂದ್ರೆ ನನಗೆ ಬೇರೆ ಬೊಂಬೈಗೆ ಹೋಗ್ಲಿಕ್ಕೆ ಉಂಟು ಆಂಟಿ ಮನೆಗೆ.
ಯಾವಾಗ?
ನಾಳದು ಬೊಂಬೈಗೆ ಹೋಗ್ಲಿಕ್ಕೆ.
ಬರುದು?
ಅದಂದ್ರೆ ಆಂಟಿಯ ಮಗಳಿಗೆ ಉಂಟಲ್ಲ ಮದುವೆ ಉಂಟು. ಹಾಗೆ ನಂಗೆ ಒಂದು ವಾರ ಮುಂಚೆನೆ ಬರ್ಲಿಕ್ಕೆ ಹೇಳಿದ್ದಾರೆ. ಹಾಗೆ ನಾನೊಂದು 2-3 ವಾರ ಇರುವುದಿಲ್ಲ ಟ್ಯೂಷನಿಗೆ.
ಎಕ್ಸಾಮ್ ಉಂಟು ನಾಳ್ದು, ಎಂತ
ನೀವೇ ಕಲಿಸಿ, ಅವರು ಹುಷಾರಿದ್ದಾರೆ.
ನನಗೆ ಸ್ವಲ್ಪ ಮ್ಯಾಥ್ಸಿಗೆಲ್ಲ ಬೇಕು.
ಅಲ್ಲ, ಅಯ್ಯೋ 2 ದಿನ ಇದ್ದೇನೆ, ಇವತ್ತು ನಾಳೆ ಸ್ವಲ್ಪ ಹೇಳಿಕೊಡ್ತೇನೆ.
ಎಕ್ಸಾಮ್ ಟೈಮಲ್ಲಿ ಇಲ್ಲಲ್ಲ ನೀನು.
ಅದೇನ್ ಮಾಡುದು?
ನನಗೆ ಆವಾಗ ಬೇಕು ಈಗ. ಹೌದು, ನಮ್ಗೆ ಕೇಳುದಿಲ್ಲಲ್ಲ ಮಕ್ಕಳು.
ಅಕ್ಕ ನಿಲ್ಲಿ ಅಕ್ಕ, ಮಾತಾಡ್ಬೇಡಿ. ಯಾರೋ ಒಬ್ರು ಬಂದ್ರು ನೋಡಿ, ಏನೋ ಮಾರ್ಕೊಂಡು ಬಂದಿದ್ದಾರೆ. ಈಗಿನ ಕಾಲದಲ್ಲಿ ಯಾರನ್ನು ನಂಬ್ಲಿಕ್ಕೆ ಆಗುದಿಲ್ಲ ಅಕ್ಕ. ಎಂತ ಎಂತ ತಂದು ಬರ್ತಾರೆ, ಒಂದೊಂದ್ಸಲ ಕಂಬಳಿ ತರ್ತಾರೆ, ಇನ್ನೊಂದ್ಸಲ.
ಗೇಟಿನ ಹತ್ರ ನಿಂತಿದ್ದಾರೆ.
ನಿಂತಿದ್ದಾರೆ.
ಹೌದು, ಯಾರವರು?
ಅಮ್ಮ, ಅಮ್ಮ, ಯಾರಿದ್ದಾರಮ್ಮ? ಪಾತ್ರೆ ಉಂಟು, ಪಾತ್ರೆ.
ಅಮ್ಮ, ಪಾತ್ರೆ ಉಂಟು, ಪಾತ್ರೆ. ಹಳೆ ಪಾತ್ರೆ ಎಕ್ಸ್ಚೇಂಜ್ ಮಾಡ್ತೇವೆ. ನಾಯಿ ಉಂಟಾ ಗೊತ್ತಾಗುದು, ಯಾರು ಕಾಡುದಿಲ್ಲಲ್ಲ. ಅಮ್ಮ!
ಏನು? ಯಾರು?
ಪಾತ್ರೆ ಉಂಟು, ಪಾತ್ರೆ.
ಹೊಸತು ಬಾ.
ಸ್ವಲ್ಪ ಇಟ್ಕೊಳ್ಳಿ ಅಮ್ಮ. ಎಂತ ಭಾರ!
ಭಾರ ಉಂಟಲ್ಲ?
ಹಾ.
ಓ, ಪಾತ್ರೆ ಒಳ್ಳೇದುಂಟು ಇದು.
ಏನ್ ಸೆಕೆಯಪ್ಪ, ಸೆಕೆ.
ಇದು ಬೇಕಿತ್ತು ನನಗೆ ಅನ್ನ ಎಲ್ಲ ಬಸಿಲಿಕ್ಕೆ.
ಗಂಡ ಹಾ, ನೋಡಿ ಅಮ್ಮ.
ಇದು ಸ್ಟೀಲ್ ಇದಲ್ಲ?
ಏನ್ ದೊಡ್ಡ ರೇಟ್ ಇಲ್ಲ ನೋಡಿ.
ಹೇಗೆ ರೇಟ್ ಇದಕ್ಕೆಲ್ಲ? ಇದು ಒಳ್ಳೇದುಂಟು.
ಇದಕ್ಕೊಂದು 580 ಕೊಡಿ. 650 ಆಗ್ತದೆ, 580 ಕೊಡಿ.
ಜಾಸ್ತಿ ಆಯ್ತು.
ಇಲ್ಲ, ಈ ಸ್ಟೀಲ್ ಒಳ್ಳೇದು.
ಇದು ಸಹ
ಒಳ್ಳೆ ಕ್ವಾಲಿಟಿ ಉಂಟು ನೋಡಿ, ಎಷ್ಟು ದಪ್ಪ ಉಂಟು ನೋಡಿ.
ನನಗೊಂದು ಎರಡು ಪಾತ್ರೆ ಬೇಕು.
ಹಾ, ನೋಡಿ, ನಿಮ್ದು ಅಲತ್ತಿದ್ರೆ ಕೊಡಿ, ಎಕ್ಸ್ಚೇಂಜ್ ಮಾಡುವ.
ಅಳತ್ತು ನಮ್ಮ ಹತ್ರ ಇಲ್ಲ.
ಏನು ತೂತು ಬಿಟ್ಟದೆಲ್ಲ ಇದ್ರೆ ನೋಡಿ.
ನಾನು ಪಾತ್ರೆ ಇಲ್ಲ ಅಂತ ಎನಿಸಿದ್ದು, ನೋಡುವಾಗ ಎರಡು ಮಡಕೆಗಳು ಉಂಟು.
ತನ್ನಿ ತನ್ನಿ.
ಅದು ಎಕ್ಸ್ಚೇಂಜ್ ಮಾಡ್ತೀಯಾ?
ನೋಡಿ ನೋಡಿ, ತನ್ನಿ.
ತರ್ತೇನೆ ನಾನು.
ನೋಡುವ.
ಹಾ.
ಮನೆ ಎಲ್ಲ ಸೂಪರ್ ಉಂಟು. ಆ ಚಂದ ಕಟ್ಟಿದ್ದಾರೆ.
ಈ ಎರಡು ಮಡಕೆಗಳು ಉಂಟು, ಒಳ್ಳೆ ರೇಟ್ ಕೊಡ್ತೀಯಲ್ಲ?
ತನ್ನಿ ಅಮ್ಮ, ನೀವು ತನ್ನಿ.
ಹಾ. ಅಷ್ಟೇನಿದು ಆಗ್ಲಿಲ್ಲ, ಒಳ್ಳೇದುಂಟದು.
ನಿಮ್ಗೆ ಇಲ್ಲಿ ಯಾವ ನಿಮ್ಗೆ ಯಾವ್ದು ಬೇಕು ತೆಗೀರಿ.
ನನಗೆ ಇದು ಮತ್ತೆ ಇದು ಬೇಕು ಎರಡು.
ಅದು ಎರಡಾ? ಎರಡು ಸಾಕ? ಇದು ಅನ್ನ ಬಸಿ ಬಸಿ ಇದು ನೋಡಿ, ಒಳ್ಳೇದುಂಟು, ಸೂಪರ್ ಉಂಟು ನೋಡಿ, ಒಳ್ಳೆ ಕ್ವಾಲಿಟಿ ಇದು. ಹಾ, ಇದು ಸಹ ಇರ್ಲಿ, ಕಮ್ಮಿ ಮಾಡುವ.
ಎಷ್ಟು ಕಮ್ಮಿ ಮಾಡುವ?
ಕಮ್ಮಿ ಮಾಡುವ ಈಗ. ತೆಗಿ.
ಇದು ಮೂರು ಸಾಕು.
ಮೂರು ಸಾಕಾ?
ಹಾ. ಎಷ್ಟು ರೇಟ್? ಅದಕ್ಕೆ ಎಷ್ಟು ರೇಟ್ ಹಿಡಿತೀರಿ, ಇದಕ್ಕೆ ಎಷ್ಟು ರೇಟ್ ಅಂತ?
ಅಮ್ಮ.
ಏನು?
1200 ರೂಪಾಯಿ ಆಗ್ತದೆ.
ಅಯ್ಯೋ, 1200?
1200 ಆಗ್ತದೆ, ನೀವು 1000 ರೂಪಾಯಿ ಕೊಡಿ.
ಅದು ಜಾಸ್ತಿ.
ಅಲ್ಲ, ಇದರಲ್ಲಿ ಲೆಸ್ ಮಾಡುವ.
ಹಾ, ಅದಕ್ಕೆ ಎಷ್ಟು ಹಿಡಿತೀರಿ?
ಇದಕ್ಕೊಂದು 200 ರೂಪಾಯಿ ಇಡ್ಬೋದು.
ಇಲ್ಲಿ 1200, ನನ್ನದಕ್ಕೆ ಎಷ್ಟು? 200 ರೂಪಾಯಿ.
ನೋಡಿ ಅಮ್ಮ, ನೀವು ಹೊರಗಡೆ ಕೊಂಡೋಗಿ ಯಾರಿಗಾದ್ರು ಕೊಟ್ಟರು ಮಾರಿದ್ರು ಗುಜಿರವರಿಗೆ, ಅವ್ರು 100 ರೂಪಾಯಿ ಕೊಡ್ತಾರೆ, ಇದಕ್ಕೆ ಕೊಡುದಿಲ್ಲ. ನಾನು ಇದು ಸಣ್ಣ ಇದಕ್ಕೆ 100 ರೂಪಾಯಿ ಕೊಡ್ತಾರೆ, ಕೊಡುದಿಲ್ಲ. ನಾನು ಎರಡಕ್ಕೆ 200 ರೂಪಾಯಿ ಕೊಡ್ತೇನೆ, 100 100 ರೂಪಾಯಿ. ಹಾ. ನಾನು 1200 ಹೇಳಿದೆ, 200 ರೂಪಾಯಿ ಬಿಡ್ತೇನೆ. 1000 ಇದು 200 ರೂಪಾಯಿ ಬಿಡ್ತೇನೆ.
ನಾನು 800 ರೂಪಾಯಿ ಕೊಡ್ತೇನೆ, 800.
ಇಲ್ಲ ಅಮ್ಮ, ನಮಗೆ ಲಾಸ್ ಆಗ್ತದಮ್ಮ, ನಮ್ಗೆ ಏನು ಸಿಗುದಿಲ್ಲ ನೋಡಿ. ಆ ಸಿದ್ದಕಟ್ಟೆಯಿಂದ ಬಂದ ನಡ್ಕೊಂಡು ಈಗ ನೀವೊಂದು ಮನೆ ಸಿಕ್ಕಿತ್ತು, ಯಾರು ಬೇಡ ಅಂತ ಹೇಳ್ತಾರೆ ಈಗ. ಈಗೆಲ್ಲ ಅಂಗಡಿಯಲ್ಲಿ ಶೋ ಇಟ್ಟಿದ್ದಾರೆ.
Last final. 800 ರೂಪಾಯಿ ಆದ್ರೆ ತಗೊಳ್ತೇನೆ.
ಒಂದಮ್ಮ, ನಿಮ್ಗೆ ಸಹ ಬೇಜಾರು ಬೇಡ, ನಮ್ಗೆ ಸಹ ಬೇಜಾರು ಬೇಡ. ಒಮ್ಮೆ 200 ರೂಪಾಯಿ ಕೊಡಿ, 100 ರೂಪಾಯಿ ಪುನಃ ಕಮ್ಮಿ ಮಾಡ್ತೇನೆ.
ಏನಾಗುದಿಲ್ಲ ನೋಡಿ, ನಿಮ್ದು ಪಾತ್ರೆಗೆ 200 ರೂಪಾಯಿ ಇಟ್ಕೊಂಡೆ, ಇದು ಒಂದ್ಸಲ 200 ರೂಪಾಯಿ. ಈಗ ನಿಮ್ಗೆ 300 ರೂಪಾಯಿ ಬಿಡ್ತೇನೆ ನಾನು.
900 ಕೊಡ್ಲೇಬೇಕಾ?
ಕೊಡಿ ಅಮ್ಮ, ನಾವು ಸಹ ಹೊಟ್ಟೆ ಉಂಟು, ದೇವರು ಹೊಟ್ಟೆ ಕೊಟ್ಟಿದ್ದಾರೆ, ಹಸಿವು ಹೋಗ್ತದೆ ನಮ್ಗೆ ಸಹ. ನೀವು ತೆಗೆದದ್ದೇ ದೊಡ್ಡ ವಿಷಯ. ಈ ಸಂಘಪೇಟೆಯಲ್ಲಿ ಏನಿಲ್ಲ, ಕುಕ್ಕೇರಿಯಲ್ಲಿ ಏನು ವ್ಯಾಪಾರನೇ ಇಲ್ಲ.
ಸರಿ, ಒಂದು ಮೂರು ತಕೊಂಡೆ.
ಮೂರು ಹೋಗಿ, ಆಯ್ತು, ಹೋಗಿ ತನ್ನಿ. ಒಳ್ಳೆ ದೊಡ್ಡ ಮಡಿಕೆ ಉಂಟು.
ನೀನು ಆಚೆಯಿಂದ ಏನು ಓಡಿ ಬಂದಿ?
ಅದು ಮೂತ್ರ ಮಾಡ್ಲಿಕ್ಕೆ ಗೊತ್ತು ಒಂದಕ್ಕೆ.
ಅಲ್ಲಿ ಏನೋ ನೀನು ಆಚೆ ಈಚೆ ಮಾಡಿ ಬಂದಿ.
ಇಲ್ಲಮ್ಮ, ಜೋರು ಮೂತ್ರ ಬಂತು, ಅದು ತಡಿಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ಓಡಿದೆ ಅಷ್ಟೇ, ಬೇರೆ ಏನಿಲ್ಲಮ್ಮ. ಏನ್ ನಿಮ್ಗೆ ಬೇಜಾರಾ ಆಚೆ ಬಂದವರಿಗೆ?
ಹೌದು, ಏನಂದ್ರೆ ನೀನು ಆಚೆಯಿಂದ ಬಂದೆ ಅಲ್ಲ, ಅದಕ್ಕೆ.
ಮತ್ತೆ ಎಲ್ಲಿ ಮಾಡುದು? ಇಲ್ಲೆಲ್ಲ ಎಲ್ಲಿ ಮಾಡಿ ಜಾಗ ಇಲ್ಲ. ಹಾಗೆ. ಆಯ್ತಮ್ಮ, ಇದು ನೀವು 900 ರೂಪಾಯಿ ಕೊಡಿ.
ತಗೊಂಡೋಗು.
900 ರೂಪಾಯಿ ಕೊಟ್ಟರೆ ಸಾಕು.
900 ರೂಪಾಯಿ?
900 ಕೊಡಿ. 300 ರೂಪಾಯಿ ಬಿಟ್ಟೆ ಆಯ್ತಾ? ಪುನಃ ಇದಕ್ಕೆ 200 ರೂಪಾಯಿ ಪಾತ್ರೆ ಬಿಟ್ಟೆ. ಹೋಟೆಲ್ ಸರಿ ಉಂಟಲ್ಲಮ್ಮ?
ಅದು 500 ಅದು ನೋಟು.
ಗೊತ್ತಾಯ್ತು ಗೊತ್ತಾಯ್ತು.
ಹಾ, ಸರಿ ಉಂಟು.
ಮತ್ತೆ ಇನ್ನೊಂದ್ಸಲ ಬರುವಾಗ ನೋಡಿ, ಒಳ್ಳೊಳ್ಳೆ ಪಾತ್ರೆ ತರ್ತೇನೆ.
ತೊಂದೂರು ತೊಂದೂರು ಉಂಟಲ್ಲ, ಇಡ್ಲಿ ಮಾಡ್ತಾರೆ. ಅದು ತಂದು ಬಾ ಇನ್ನೊಂದ್ಸಲ.
ತೊಂದರೆನಾ?
ಹಾ, ತೊಂದರೆ.
ತರುವ ತರುವ. ಇದು ಇಡ್ಲಿ ಮಾಡುದಲ್ಲ?
ಹೌದು, ಇಡ್ಲಿ ಮಾಡುದು.
ಆಯ್ತು ಆಯ್ತು ಆಯ್ತು, ತರುವ.
ಅದೊಂದು ಬೇಕು ನನಗೆ.
ಹಾ, ತರುವ. ಆಯ್ತು ಆಯ್ತು.
ಇದನ್ನು ಕೊಂಡೋಗ್ತೀಯಾ?
ಆಯ್ತು ಆಯ್ತು.
ಎತ್ತಿಡು.
ಹಾ.
ಏನು ಪಾತ್ರೆ?
ಪಾತ್ರೆ, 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 ಪಾತ್ರೆ.
ಏನು ಇಷ್ಟು ದೊಡ್ಡ ಪಾತ್ರೆ ಎಲ್ಲಿ ತಗೊಂಡು ಹೋಗ್ತಾರೆ? ಅಕ್ಕನ ಮನೇಲಿ ದೊಡ್ಡ ಪಾತ್ರೆ ಇತ್ತಲ್ಲ, ಏನು ಮಾರಿದಾಳೆ ಏನು? ಅಕ್ಕ, ಅಕ್ಕ, ಓ ಅಕ್ಕ, ಅಕ್ಕ, ನೀನು ನಿನ್ನ ಮನೇಲಿ ದೊಡ್ಡ ಪಾತ್ರೆ ಇತ್ತಲ್ಲ?
ಹೌದು.
ಈಗ ಯಾರಾದ್ರೂ ಬಂದ್ರೆ ಗೇಟಿನೊಳಗೆ?
ಅವ ಪಾತ್ರೆದವನು ಬಂದ, ಎಕ್ಸ್ಚೇಂಜ್ ಇತ್ತು ಅಂತ. ಅದಕ್ಕೆ ನಾನು ಎರಡು ಮಡಕೆ ಕೊಟ್ಟೆ ಸಣ್ಣದು.
ಹೌದಾ?
ಹಾ, ದೊಡ್ಡ ಪಾತ್ರೆ ಕೊಡ್ಲಿಲ್ಲ. ಕೊಂಡೋದವ ಅಲ್ಲಿ ಹೊರಗಿತ್ತು.
ಅವನ ಕೈಯಲ್ಲಿ ದೊಡ್ಡ ಒಂದು ಪಾತ್ರೆ ಇತ್ತು. ನನಗೆ ನೋಡುವಾಗಲೇ ಗೊತ್ತು ಕಳ್ಳನಾಗೆ. ನಾನು ನೋಡುವಾಗ ಹೀಗೆ ಮಾಡ್ಕೊಂಡು ಹೋಗ್ತಾನೆ. ಪಾತ್ರೆ ಅಂತ ಕೇಳುವಾಗ ಹೌದು ಅಂತ ಹೇಳಿ ಉಂಟಲ್ಲ, ಬಗ್ಗಿ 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 ಸೀದಾ ಹೋದ.
ಹಾಗಾದ್ರೆ ಅವನು ಇಲ್ಲಿ ಗೇಟ್ ಹತ್ರ ಬಂದು ಅಡಗಿ ಒಮ್ಮೆ ಈಚೆ ಬಂದು ಹೋಗಿದ್ದಾನೆ. ನಾನು ಮತ್ತೆ ಅವನಿಗೆ ಕೇಳಿದೆ, ನೀನು ಅಲ್ಲಿ
ನಿನಗೆ ತಲೆ ಸರಿ ಉಂಟು? ಅವರು ಹೋಗುವವರೆಗೆ ನೋಡ್ಬೇಕಲ್ಲ ಅವನು.
ಅವನು ಏನಿಲ್ಲ, ನಾನು ಮೂತ್ರಕ್ಕೆ ಹೋದ ಅಂತ ಹೇಳಿದ.
ಅಯ್ಯೋ ಇಲ್ಲ, ಅವನು ಅಲ್ಲಿದ್ದಾನೆ, ನಮ್ಗೆ ಹಿಡಿಯುವ.
ಈಗ ಹೋಗಿ ಆಯ್ತಾ?
ಅವನು ಅಲ್ಲಿ ಹೋಗಿದ್ದ. ಬೇಗ ಬೇಗ ಗೇಟ್ ಹಾಕು ಬಾ.
ದೇವಾ.
ಬಾ, ಓಡು ಓಡು ಓಡು, ಅವನು ಅಲ್ಲಿ ಇದ್ದಾನೆ. ಆ ಕಡೆ ಹೋದಾಗ ಆಯ್ತು, ಬೇಗ ಬಾ.
ಹೋಗುದು. ಆದ್ರೆ ಅಯ್ಯೋ ದೇವ, ಇದು ನನ್ನ ಮಡಕೆ ಅಲ್ಲಿಂದ ತಂದಿದ್ದಾನೆ ದೇವ.
ಏನು ಏನು ವಿಷಯ?
ಇದು ನನ್ನದು ಮಡಕೆ, ನೀನು ಅಲ್ಲಿ ಅಂಗಳದ.
ಇಲ್ಲಪ್ಪ, ಇಲ್ಲಪ್ಪ, ಇಲ್ಲ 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 ರೀ, ಇಲ್ಲ ರೀ, ಇಲ್ಲ ರೀ, ಅದು ಬೇರೆ ಕಡೆಯಿಂದ ತಂದದ್ದು.
ಅಕ್ಕ, ತೆಗಿಯಕ್ಕ, ತೆಗಿಯಕ್ಕ ಅವನದು. ಎಲ್ಲಿ ಓಡ್ತೀಯ ನೀನು? ನೀನು ದೊಡ್ಡ ಕಳ್ಳ ಅಂತ ನನಗೆ ಗೊತ್ತಾ? ನೀನು ಎಲ್ಲಿ
ಬಿಡಿಯಮ್ಮ, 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 ಬಿಡಿಯಮ್ಮ.
ಎಲ್ಲಿ ಹೋಗ್ತೇನೆ? ಮನೆಯಿಂದ ಕಳ್ಳತನ ಮಾಡ್ಕೊಂಡು ಎಲ್ಲಿ ಹೋಗ್ತೇನೆ? ಎಲ್ಲಿ ಹೋಗ್ತೇನೆ? ಇದು ನಿನ್ನ ಕೊಟ್ಟ ನಿನ್ನ ಪಾತ್ರೆ.